ದಾರ್ಯಾಗ ಹಾಕ್ಯಾರ್ರಿ ಕಂಬ ಇದು. ಇಲ್ಲಿ ಸ್ಕೂಲ್ ವ್ಯಾನ್ಗಳೆಲ್ಲ ಅಡ್ಡಾಡ್ತಾವ, ಪಬ್ಲಿಕ್ಕಿಗೆ ತೊಂದರೆ ಆಗ್ಬಿಟ್ಟೈತೆ.
ಹಾಂ.
ವಾರ್ಡ್ ನಂಬರ್ 5ಕ್ಕೆ ಬೇಕಿದೆ ಅಭಿವೃದ್ಧಿ ಭಾಗ್ಯ, ಇನ್ನೆಷ್ಟು ವರ್ಷ ಬೇಕು ರಸ್ತೆ ಕಾಣಲು? ವಾರ್ಡ್ ಜನರ ಪ್ರಶ್ನೆ. ಮೋನಿನಗರದ ವಾರ್ಡ್ ನಂಬರ್ 5ರಲ್ಲಿ ಸಮಸ್ಯೆಗಳು ಹತ್ತಾರು, ಕೇಳುವ ಜನ ಪ್ರತಿನಿಧಿ ಇಲ್ಯಾರು ಎಂಬ ಪರಿಸ್ಥಿತಿ ವಾರ್ಡಿನ ಜನರಿಗೆ ಬಂದೊದಗಿದೆ. ಈ ಹದಗೆಟ್ಟ ರಸ್ತೆಯು ಶಾಲಾ ಕಾಲೇಜುಗಳಿಗೆ ಮತ್ತು 3-4 ಫಂಕ್ಷನ್ ಹಾಲ್ಗಳಿಗೆ ಹೋಗುವ ಪ್ರಮುಖ ರಸ್ತೆಯಾಗಿದೆ. ಪುರಸಭೆ ಸದಸ್ಯರು ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಸುಗಮ ಸಂಚಾರಕ್ಕೆ ಅವಕಾಶ ಕಲ್ಪಿಸಬೇಕು ಎಂಬುದು ಸ್ಥಳೀಯರ ಒತ್ತಾಯ.
ನೋಡ್ರಿ, ನಾವು ಬಂದು ಅದು 27 ವರ್ಷ ರೋಡ್ ಹಾಕ್ತಾನೆ ಇವಾಗ ಹಾಕಿ ನಾವು ರೈತ ಹತ್ತವ್ರು ಆ ಮನೆಯವ್ರು ನಮ್ಮ ಮನೆಯವ್ರು ಹಾಕೋಣಂತೆ.
ಹ್ಞೂ, ರೋಡೇ ಹಾಕಿಲ್ಲ.
ಹಾಂ, ಹಾಕಿಲ್ಲ.
ಕನಿಷ್ಠ ಅಂದರೆ ಒಂದು 15 ವರ್ಷ ಮ್ಯಾಗ ಆಗ್ಯದ.
ಹಾಂ
ಇನ್ನವ್ರಿಗೆ ಏನು ಆಗಿಲ್ಲ, ಬರೀ ಅಳತಿ ಮಾಡ್ಕೊಂಡು ಹೋಗ್ತಾರ, ಮತ್ತೆ ಬರೋಕ್ಕಿಲ್ಲ.
ಹಾಂ, CC road ಇಟ್ಟಿಲ್ಲ.
ಇದು ಇಟ್ಟಾರ, ಅಳತಿ ಮಾಡ್ಕೊಂತಾರ, ಹೋಗ್ಬಿಡ್ತಾರ.
ಹಾಂ,
CC road ಮಾಡಕ್ಕೆ ತಯಾರಿಲ್ಲ ಅವರು.
ಅಲ್ಲ, ಮತ್ತು ಇಷ್ಟು ಎಷ್ಟು ಗಾಡಿ ಓಡಾಡ್ತಾವೆ ನೋಡ್ರಿ ಇಲ್ಲಿ.
ಇಲ್ಲಿ ಇದು ಭಾಳ ತಿರುಗಾಡ್ತಾರೆ ಗಾಡಿ ರೋಡ್ಗೆ.
ಹ್ಞೂ ಹ್ಞೂ ಹ್ಞೂ
ಕೆಸರಿದ್ರೆ ದ್ವಾಮಿಗಳು ಉತ್ಪಾದನೆ ಆಗೇ ಆಗ್ತದ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಅವ್ರಿಗೆ ಫೋನ್ ಮಾಡಿ ತಿಳಿಸಿದ್ರೆ ಒಂದಿನ ಏನಾದರೂ ಮರಮನ್ನು ಹಾಕ್ರಿ, CC ರೋಡನ್ನು ಹಾಕ್ರಿ.
ಯಾರಿಗೆ ತಿಳಿಸ್ಬೇಕು? ಅವ್ನು ಸುಬ್ರಹ್ಮಣ್ಯ ಬರ್ತಾನೆ, ಹಿಂಗೆ ಮಾತಾಡೋಕೆ ಏನೆಲ್ಲ ಹೋಗ್ಬಿಡ್ತಾನೆ ಸರ್. ನಿಂದ್ರಕ್ಕಿಲ್ಲ ನನ್ನ ತಲೆ ಇಲ್ಲಿ, ನನಗೆ ನೋಡಿದ್ರೆ ಹೋಗ್ಬಿಡ್ತಾನ, ಏನೋ ಅಂತಾನಪ್ಪ ಅನ್ಸಲ್ಲ.
ಹ್ಞೂ, ತಿಂಗಳೈತೆ ಪೀರಿಯಡ್ ಮುಗ್ದೋಗ್ತದೆ ಈಗ.
ಹಾಂ, ಮಾಡಬೇಕಲ್ಲ 2 ತಿಂಗಳ, ಇನ್ನೂ ಅವ್ರಿಗೆ ಮಾಡಕ್ಕೆ ತಯಾರಿಲ್ಲ ಅವ್ರು. ಅದನ್ನ 2 ತಿಂಗಳು ಆಗಿದ್ಮ್ಯಾಗ ಬಿಲ್ ಎತ್ಕೊಂಡು ತಿಂದ್ಬಿಡ್ತಾನ, ಸೇರ್ಕೊಂಡು ಬಿಡ್ತಾನ. ಮತ್ತು ಯಾಸ್ it ಹೆಂಗದ ಅದ್ರಂಗೆ ಹಂಗೆ ಮತ್ತೆ ಬರೋ ಕೌನ್ಸಿಲರ್ಗಳು ಮತ್ತೆ ಅವನ ಜೊತೆ ನಾವು ಫೈಟ್ ಮಾಡ್ಕೊಂತಿರ್ಬೇಕು.
ಹ್ಞೂ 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 ಹ್ಞೂ. ಇದು ನಿಮ್ಮ ಮನೆ ಇಲ್ಲೇನಾ?
ಇದೇ ಮನೆ ನಮ್ಮದು.
Okay okay.
ಹೌದು ವೀಕ್ಷಕರೇ, ವಾರ್ಡ್ ನಂಬರ್ 5ರಲ್ಲಿ ಸಮಸ್ಯೆಗಳು ಒಂದ ಎರಡ ಹತ್ತಾರು ಸಮಸ್ಯೆಗಳು ತಾಂಡವಾಡುತ್ತಿವೆ. ಈ ವಾರ್ಡಿಗೆ ಕಸದ ವಾಹನ ಬರುವುದು ಕಮ್ಮಿಯಂತೆ, ಮನೆಯ ತ್ಯಾಜ್ಯವನ್ನ ಎಲ್ಲಿ ಹಾಕೋದು ಎಂಬಂತಾಗಿದೆ. ಆದ್ದರಿಂದ ಕಂಡು ಕಂಡಲ್ಲಿ ಹಾಕೋದು ಇಲ್ಲಿನ ಜನರ ಅನಿವಾರ್ಯ ಪರಿಸ್ಥಿತಿಯಾಗಿದೆ.
30-40 ದಾರಿ ಐತಿದು ಅಲ್ಲಿ ತನಕ ಪಾರಿದು. ಆ ರೋಡಿಗೆ ಮೇನ್ ರೋಡ್ ತಗೊಳ್ತಾ ಇದ್ದಿದ್ದು ದಾರಿ.
ಮೇನ್ ರೋಡಿಗೆ. ಹ್ಞೂ, ಬೇಲಿ ಅದು ಬಿಟ್ಟದ.
ಇದೆಲ್ಲ ಬೇಲಿ ಎದ್ಬಿಟ್ಟದ, ಇದು ಕಸ ಬೀಳಕತ್ತದ ಇಲ್ಲಿ. ಮುನ್ಸಿಪಾಲ್ಟಿ ಏನು ತೆಗಿಯಕ್ಕೆ ತಯಾರಿಲ್ಲ, ಏನಿಲ್ಲ.
ಹ್ಞೂ
ಹಾಂ, ಶಾರದಾ ಸ್ಕೂಲ್ ಕಾಕತೆ, ಆಮೇಲೆ ಶಾದಿ ಮಹಲ್ಗಳು ಒಂದ್ಬಿಟ್ಟು 4 ಶಾದಿ ಮಹಲ್ಗಳು ಅದಾವ.
ಹಾಂ ಹಾಂ
ಸುಬ್ಬಿ ಲಗಾಕ್ ಶಾದಿ ಖಾನಿಗೆ ಇದು ಗಿಲಾಸ್ನ ಕಾಂಗೆ ಸುಬ್ಬಿ ಹಾಗೆ ಲಗಾಕ್ ಅದಾವ.
ಹ್ಞೂ
ಹಾಗೆಯೇ ಕುಡಿಯುವ ನೀರಿಗಾಗಿ ಅಮೃತ 2.0 ಯೋಜನೆಯ ಕಾಮಗಾರಿಗಾಗಿ ಓಣಿಗಳಲ್ಲಿ ಅಗೆದ ರಸ್ತೆಗಳು ಕಾಮಗಾರಿ ಮುಗಿದರೂ ಕೂಡ ಯಥಾರೀತಿ ಸಿಸಿ ರಸ್ತೆ ನಿರ್ಮಿಸುವ ಬದಲು ಅಲ್ಲಲ್ಲಿ ಕಾಟಾಚಾರಕ್ಕೆ ಮಾತ್ರ ತೆಗ್ಗು ಗುಂಡಿಗಳನ್ನು ಮುಚ್ಚಿದ್ದಾರೆ. ಭಾರತ್ ಗ್ಯಾಸ್ ಹಿಂದುಗಡೆ ಇರುವ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಿವೆಂದು ಎಷ್ಟೋ ಬಾರಿ ಸ್ಥಳೀಯರು ಕೇಳಿದರು. ಪುರಸಭೆ ಸದಸ್ಯರಿಂದ ಮಂಜೂರು ಆಗಿದೆ ಎಂಬ ಉತ್ತರ ಸಿಕ್ಕಿದೆ ಹೊರತು ರಸ್ತೆ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂಬ ಆರೋಪವನ್ನು ಸ್ಥಳೀಯರು ವ್ಯಕ್ತಪಡಿಸಿದರು.
ನೀರು ಸರಿ ಬರೋದಿಲ್ಲ.
ಹಾಂ,
ಹಾಂ, ನೀರು ಬರೋದಿಲ್ಲ, ರೋಡ್ ಅಂತ ನೀರು.
ನೋಡ್ರಿ ಹೆಂಗೈತೆ ರೋಡು.
ಮತ್ತು ಅದೇ ಬರೀ ಮಸಾಲ ಇದ್ದರು ಬತ್ತಿಗೆರು ಎಲ್ಲ ಡೈಲಿ ಆಗಿದ್ದಾರೆ, ಗೊತ್ತಿಲ್ಲ, ಬರೋದಿಲ್ಲ.
ಹಾಂ,
ಸಾಬ್ರೆ.
ಅದು ಲೈಟ್ ಕಂಬ ಏನ್ರಿ ಸೆಂಟ್ರ್ ಹಾಕ್ಯಾರಲ್ಲ, ಸೈಡ್ಗೇನು ಹಾಕಿಲ್ಲ?
ಹಾಕಂತೆ ಹಾಕಂತೆ ಹಾಕ್ತಾವೆ, ಹಿಂದೆ ಕಡೆನೇ ಹಾಕಿಲ್ರಿ.
ಹಾಂ, ಲೈಟು ಹಂಗೆ ಉರಿತಾವ?
ಲೈಟ್ ಕೂಡ ಅವ್ರು ನಮ್ಮ ಹುಡುಗ್ರು ಹಾಕ್ಯಾರ, ಅವ್ರ ಲೈಟ್ ಕೂಡ ಇಲ್ರಿ.
ಹಾಂ, ಆನ್ ಆಫ್ ಬಟನು ಇಲ್ಲ ಅದಕ್ಕೆ.
ಇಲ್ಲ, ಲೈಟ್ ಇಲ್ಲ, ಏನಿಲ್ಲ, ಅದು ಸ್ವಂತ ಹಾಕ್ಯಾರ ನಮ್ಮ ಹುಡುಗ.
ಹಾಂ, ನೀರು ಬರ್ತದಾ?
ನೀರು ಕೂಡ ಸರಿಗೆ ಬರೋದಿಲ್ಲ.
BMC.
ಈ ಪೈಪ್ ಲೈನ್ ಹಾಕ ನೀರೇ ಸರಿಗೆ ಬರೋದಿಲ್ಲ ಸರ್.
ಹ್ಞೂ, ಕಲೆಕ್ಷನ್ ಕೊಟ್ಟಾರ ಮನೆಗೆ?
ಕಲೆಕ್ಷನ್ ಕೊಟ್ಟಿರೋದು ಎರಡು ಮೂರು ಇದ್ದು ಒಂದೇ ಕೊಟ್ಟು ಹೋಗ್ರಿ.
3 ಫ್ಯಾಮಿಲಿ ಐತೆ, ಒಂದೇ ಕಲೆಕ್ಷನ್ 4 ಫ್ಯಾಮಿಲಿ.
ನಾಲ್ಕೈದು. ಒಂದು
ಈ ಮ್ಯೂನ್ಸಿಪಾಲ್ಟಿಲಿಂದ ಯಾವುದೋ ಗಟ್ರ್ ಕ್ಲೀನ್ ಮಾಡೋಕ್ಕೆ ಇಲ್ಲ ಯಾವುದೋ ಏನಾರ ಕ್ಲೀನ್ ಮಾಡೋಕ್ಕೆ ಕಸ
ಬರ್ತಾ ಇಲ್ಲ,
ಹ್ಞೂ
ಎತ್ಕೊಂಡು ಹೋಗೋಕ್ಕೆ ಯಾರೂ ಬರ್ತಿಲ್ಲ.
ಹ್ಞೂ,
ಅವರಿಗೆ ಸತಿ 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 ಸತಿಗೆ ಫೋನ್ ಮಾಡಿದರೆ ಈಗ ನಾವು ಕೌನ್ಸಿಲರಿಗಿರೋರಿಗೆ ಏನಪ್ಪ ಇವರು ಇವರೊಬ್ಬರೇ ಫೋನ್ ಮಾಡಕತ್ತಾರ,
ಅಂದರೆ ಅವ್ರು ವಿಸಿಟ್ ಮಾಡಲ್ಲ ಇಲ್ಲಿ?
ಬರಲ್ಲ ರೀ, ಬರಲ್ಲ ರೀ.
ಅವರು ವಿಸಿಟ್ ಮಾಡಲ್ಲ ಸರ್ ಅವರು.
ಹ್ಞೂ, ಈಗ ಮೇನ್ ರೋಡ್ ಏನು ಯಾವಾಗಲೂ ನೀರೇ ನಿಂತಿರ್ತದಲ್ಲ ಅದು?
ಸರ್ ಅದು ಮೇನ್ ರೋಡ್ ವ್ಯವಸ್ಥೆ ನೋಡ್ರಿ, ಅದು ಆ್ಯಕ್ಚುಲಿ ಇಲ್ಲಿಗೆ 11ರಿಂದ 15 ವರ್ಷ ಆಯಿತು, ಇನ್ನೂ ಮಟ್ಟ ರೋಡ್ ಇಲ್ಲ.
ಹ್ಞೂ
3 ಕಾಲೇಜ್ಗಳಿದಾವೆ, 3 ಸ್ಕೂಲ್ಗಳಿದಾವೆ, 2 ಫಂಕ್ಷನ್ ಹಾಲ್ಗಳಿದಾವೆ. ಆ ಕಡೆ ಎಲ್ಲ ಸ್ವಲ್ಪ ಕಮರ್ಷಿಯಲ್ ಲ್ಯಾಂಡ್ ಇದೆ, ಮತ್ತು ಮೇನ್ ರೋಡ್ಲಿಂದ ಕನೆಕ್ಟೆಡ್ ರೋಡ್ ಇದೆ ಅದು.
ಹ್ಞೂ,
ಆ ಯಾವುದೇ ರೀತಿಯಾಗಿ ಅಲ್ಲಿ ಸಿಮೆಂಟ್ ರೋಡ್ ಆಗಿರಲಿ, ಮರ ಮೂಡ್ಸೋದಾಗಿರಲಿ ಏನೂ ಆಗಿಲ್ಲ. ಮೊನ್ನೆ ತಾನೇ ಗಣಪತಿ ಹಬ್ಬ ನಡೆದಿದ್ದ ಕಾರಣ ಮೊನ್ನೆ ನಾವು ಗಣೇಶ ಉತ್ಸವ ಮೆರವಣಿಗೆಗಾಗಿ ಒಂದು ಮರ ಹಾಕ್ಸ್ರಿ ಅಂತಂದರೆ ಮೊನ್ನೆ ಅದು ನೀರು ಎಲ್ಲೆಲ್ಲಿದೆ ಅಲ್ಲೆಲ್ಲ ಸ್ವಲ್ಪ ಮರ ಹಾಕಿ ಪ್ಯಾಚಪ್ ಮಾಡಿದ್ದಾರೆ. ಅವಾಗ ಏನಂತಂದ್ರು, ಒಂದು ವಾರದಲ್ಲಿ ನಾನು any condition cement road sanction ಮಾಡಿ ನಾನು ಏನೈತೆ ಅಪ್ರೂವೇಷನ್ ಮಾಡಿಸ್ತೀನಿ ಅಂತಂದರು.
ಈಗ
ಇನ್ನು ಅವ್ರು ಈ 3 ತಿಂಗಳು 2 ತಿಂಗಳಲ್ಲಿ ಅವ್ರು ಮಾಡ್ತಾರೋ ಏನೋ, ಆಮೇಲೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಎಲೆಕ್ಷನಿಗೆ ಅವರೆಲ್ಲ ಭರವಸೆ ತೊಗೊಂಡು ಕೊಡ್ತಾರೋ ಅನ್ನೋದನ್ನು ನಮ್ಗೆ ಗ್ಯಾರಂಟಿ ಇಲ್ಲ.
ಇದಕ್ಕಿಂತ ಮುಂಚೆ ಅವ್ರು ಇಟ್ಟಿದ್ರಂತಲ್ಲ ಅದು ರಸ್ತೆ CC road ಹಾಕಿದ್ರ ಅವರು?
ಗ್ಯಾರಂಟಿ CC road ಹಾಕಿದೆ, ಅರ್ಜಿ ಬಂದಿದೆ, ನಾನು ಇನ್ನೇನು ಹಾಕ್ತಿದ್ದೀನಿ ಅಂತಂದ್ರು ಅಲ್ಲಿಗೆ ಕಲಾಸ್ ಮಾಡ್ಯಾರ ಸರ್. ಅವ್ರು ಏನು ಮಾಡಿಲ್ಲ, ಅವ್ರು ಏನು ಕೆಲಸನ ಅಪ್ರೂವೇಷನ್ ಏನು ಆಗಿಲ್ಲ.
ಹ್ಞೂ
ಅವರು ರೋಡ್ ತೋಡ್ತಿದ್ದಾರೆ ಇಲ್ಲಿ. ಈ ರೋಡು ಅರ್ಧಂಬರ್ಧ ಮುಚ್ಚಂಗಿದ್ರೆ ಎದಕ್ಕೆ ಸುಮ್ಮನೆ ತೋಡೋದು? ಇದು ನಾವೇ ಪಟ್ಟಿ ಹಬ್ಸ್ಕೊಂಡು ನಾವೇ ಹಾಕೊಂತೀವಲ್ಲ. ಇನ್ನು ಪುರಸಭೆಯಿಂದ ನಮಗೇನು ಮಾಡ್ದಂಗೆ ಆಗ್ಯದ, ಏನು ಕೌನ್ಸಿಲರ್ ಅವರು ಏನು ಮಾಡ್ದಂಗೆ ಆಗ್ಯದ? ಈಗ ಮಳೆ ಬರ್ತಿದೆ, ಎಲ್ಲ ಗೊಜ್ಜು ಗೊಜ್ಜು ಆಗ್ತದೆ, ಎಲ್ಲ ಮತ್ತೆ ಮಣ್ಣೆಲ್ಲ ಇದೆ, ಹಂಗೈತೆ ಹಂಗೆ ಆಗ್ತದೆ ಸರ್.
ಹ್ಞೂ, ಈಗ ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಧಿಕಾರಿಗಳಿಗೇನಿಲ್ಲ, ದಯವಿಟ್ಟು ಒಂದ್ಸತಿ ಚೀಫ್ ಆಫೀಸರ್ಗೆ ಒಂದ್ಸತಿ ಬಂದು ಇಲ್ಲಿ ವೀಕ್ಷಣೆ ಮಾಡು, ಬಂದು ಒಂದ್ಸತಿ ನೋಡ್ರಿ ಅಸಲು ವಾರ್ಡ್ ಹೆಂಗಿದೆ, ಕೆಲಸ ಇದೆ ಹೆಂಗಿದೆ.
ಕೆಲಸ ಹೆಂಗಾಗ್ತಿದೆ ಅನ್ನೋದು ನೋಡ್ರಿ. ಹ್ಞೂ
ಬರೀ ಕಾಂಟ್ರಾಕ್ಟ್ ಕೊಟ್ಟು ಕಾಂಟ್ರಾಕ್ಟ್ದವ್ರು ಮಾಡ್ಕೊಂಡು ಹೋಗಿ ಅವ್ರು ಫೋಟೋ ಹೊಡ್ಕೊಂತಾರ, ಕಲಸ್ ಹೋಗ್ಬಿಡ್ತಾರೆ ಅವ್ರು. ಅವ್ರು 4 ರೋಡ್ ಫೋಟೋ ಹೊಡೆದ್ರೆ 5 ರೋಡ್ ಮಾಡಂಗಿಲ್ಲ ಅವರು. ಸೊ ದಯವಿಟ್ಟು ಚೀಫ್ ಆಫೀಸರ್ ಸಾಬ್ರು ಯಾವುದೊಂದು ಸಮಯದಲ್ಲಿ ವಾರ್ಡ್ ಕೌನ್ಸಿಲರ್ ಜೋಡಿ ಬಂದು ಎಲ್ಲ ಏರಿಯಾಗಳು ಒಂದ್ಸತಿ ನೋಡ್ಬೇಕು.
ಹ್ಞೂ,
ಈ ಗುಂಡಿ ಬಿದ್ದ ರಸ್ತೆಯಲ್ಲಿ ಮಳೆ ನೀರು ನಿಂತು ಸಂಕಷ್ಟ ಒಂದೆಡೆಯಾದರೆ, ವಿದ್ಯುತ್ ಕಂಬಗಳು ರಸ್ತೆಗೆ ಹಾಕಿರುವುದರಿಂದ ಶಾಲಾ ಬಸ್ಸು, ಆಟೋಗಳಿಗೆ ತುಂಬಾ ತೊಂದರೆಯಾಗಿದೆ. ಕೂಡಲೇ ತೆರವುಗೊಳಿಸಿ ಮತ್ತು ವಿದ್ಯುತ್ ಕಂಬಗಳಿಗೆ ಅಳವಡಿಸಿರುವ ಬೀದಿ ದೀಪಗಳಿಗೆ ದಿನದ 24 ಗಂಟೆ ಬಲ್ಬ್ಗಳು ಉರಿಯುತ್ತಿವೆ. ಆದಷ್ಟು ಕೂಡಲೇ ಪುರಸಭೆಯವರು ಆನ್ ಆಫ್ ಬಟನ್ ಹಾಕಲು ವಿನಂತಿಯನ್ನ ವಾರ್ಡಿನ ಜನರು ಮಾಡಿಕೊಂಡಿದ್ದಾರೆ.
ನಾವೇ ಹಾಕಿವಿ. ಆ ಕಡೆ ನಡುವ ಬಲ್ಪ್ ಹಾಕಿಲ್ಲ ರೀ. ನಾವು ಮತ್ತೆ
ಕೌನ್ಸಿಲರ್ ಗಮನಕ್ಕೆ ತಂದಿರ ನೀವು?
ತಂದೀವ್ರಿ. ತಂದರೆ ಇಲ್ಲ ನಾನು ಅಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ರೀ, ಕಳಿಸ್ತೀನಿ ತೊಗೊಳ್ರಿ ಸರ್ ಅಂತಾರೆ. ಆಯ್ತು ಮುಗೀತು. ಒಂದು ರೌಂಡ್ ಬರ್ಬೇಕು ರೀ, ಒಂದು ರೌಂಡ್ ನೋಡ್ಕೋಬೇಕು, ಓಡಾಡ್ಬೇಕು.
ಓಡಾಡಬೇಕು.
ಸರ್ ನೋಡಿದರೆ ಕೌನ್ಸಿಲರ್ ಬಂದು ನೋಡಿದರೆ ಈ ಗಟರ್ ಕ್ಲೀನ್ ಆಗ್ಯದ ಇಲ್ಲ, ನೀರು ಬಿಡ್ತಾರ ಇಲ್ಲೋ, ಲೈಟ್ ಇದಾವೋ ಇಲ್ಲೋ, ಬರ್ಬೇಕು ರೀ ಒಂದು.
ಹ್ಞೂ ಹ್ಞೂ
ಸಮಸ್ಯೆ ನಮ್ಮ ವಾರ್ಡ್ನಾಗ ಏನು ನಡೆಯಕತ್ತದ ಇಲ್ಲಿ, ಕೌನ್ಸಿಲರ್ ಸಾಬ್ರು ಮತ್ತೆ ಇಬ್ರು ಸೇರಿ ಒಂದ್ಸತಿ ಬಂದು ನೋಡ್ಕೊಂಡು ಕೆಲಸ ಮಾಡಿ. ನಾವೇನು ಅವ್ರ ಮೇಲೆ ದ್ವೇಷ ಇಲ್ಲ ಏನಿಲ್ಲ, ಬಂದವ್ರು ಏನೈತೆ ಕೆಲಸ ಏನೈತೆ ಮಾಡಿಕೊಡ್ರಿ ಅಷ್ಟೇ.
ಮತ್ತೆ
ದಾರ್ಯಾಗ ಹಾಕ್ಯಾರ್ರಿ ಕಂಬ ಇದು. ಇಲ್ಲಿ ಸ್ಕೂಲ್ ವ್ಯಾನ್ಗಳೆಲ್ಲ ಅಡ್ಡಾಡ್ತಾವ, ಪಬ್ಲಿಕ್ಕಿಗೆ ತೊಂದರೆ ಆಗ್ಬಿಟ್ಟೈತೆ.
ಹಾಂ,
ಆಲ್ರೆಡಿ ಒಂದು ಕಂಬ ವೇಸ್ಟ್ ಆಗೈತೆ ಇದು.
ಒಂದು ಕಂಬ ಡಮ್ಮಿ ಆಗೈತೆ. ಇದನ್ನ ಹೇಳಿ ಹೇಳಿ ನಮ್ಮ ಕೌನ್ಸಿಲರ್ಗಳಿಗೆ ಹೇಳಿದ್ವಿ, ಅವ್ರೇನು ಥರ ಹಾಕೊಂತಿಲ್ಲ.
ಹ್ಞೂ ಹಾಂ, ಸೈಡ್ಗೆ ಹಾಕ್ರಿ ಅಂತ ಹೇಳಿದಿರಾ?
ಸೈಡ್ಗೆ ಹಾಕ್ರಿ ಅಂತ ಹೇಳಿವಿ, ಇಲ್ಲ ದಾರ್ಯಾಗ ಹಾಕಿಟ್ಟಾರೆ ಇದನ್ನ ಕಂಬ. ಸ್ಕೂಲ್ ವ್ಯಾನ್ ಎಲ್ಲ ತಿರುಗಾಡ್ತಾವೆ ಇಲ್ಲೇ, ಪಬ್ಲಿಕ್ಕಿಗೆಲ್ಲ ತೊಂದರೆ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ
ಒಂದು ಭಾಳ ಸಲ ಆಯ್ತು ಹೇಳಕ್ಕೆ, ಅವ್ರು ಏನು ತಲೆಯಾಗ ತೊಗೊಂತಿಲ್ಲ ಸರ್.
ಇವ ಲೈಟ್ ಏನು ಕಂಟಿನ್ಯೂ ಇರ್ತದಲ್ಲ ಇದು?
ಹೌದು, ಇದಕ್ಕೆ ಹೇಳಿದ್ವಿ ರೀ, ಲೈಟ್ ಕಂಟಿನ್ಯೂ ಇರ್ತದೆ. ಒಂದು ಆಫ್ ಆನ್ ಬಟನ್ನು ಕೊಟ್ಟಿಲ್ಲ ಇದಕ್ಕೆ.
ಹ್ಞೂ
ಈ ಏರಿಯಾದಲ್ಲಿ ಏನೇ ಇದ್ರೂ ನಾವು ಹೇಳಿದ್ರು ಅವ್ರನ್ನ ನಾವೇ ಖರ್ಚು ಮಾಡ್ಬೇಕು.
ನೀವೇ ಖರ್ಚು ಮಾಡ್ಕೋತೀರಿ ಲೈಟ್ಗೆ?
ಅವ್ರು ಏನು ಬಂದು ಸರಿಗೆ ರೆಸ್ಪಾನ್ಸ್ ಮಾಡ್ತಿಲ್ಲ.
ಈ ರಸ್ತೆ ಮಾನ್ವಿ ಹಳೆ ಡಿಪೋ ಹಿಂಭಾಗದಲ್ಲಿ, ಅಂದರೆ ಈಗ ನಿರ್ಮಾಣ ಹಂತದಲ್ಲಿರುವ ನೂತನ ಬಸ್ ನಿಲ್ದಾಣ ಹೊಂದಿಕೊಂಡಂತಿರುವ ಈ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಎಡದಂಡೆ ಕಾಲುವೆ ಹಾದು ಹೋಗಿದೆ. ಕಾಲುವೆ ಕೆಳಗೆ ರಾಜಕಾಲುವೆ ಹೋಗಿದ್ದರಿಂದ ವಾಹನ ಸಂಚಾರಕ್ಕೆ ಕಿರಿದಾದ ಸೇತುವೆ ನಿರ್ಮಾಣ ಮಾಡಿ ದಶಕಗಳೇ ಕಳೆದಿವೆ. ಆದರೆ ಈ ಭಾಗದಲ್ಲಿ ಶಾಲಾ ಕಾಲೇಜುಗಳು ಹೆಚ್ಚು ಇರುವುದರಿಂದ ನಿತ್ಯವೂ ಸಾವಿರಾರು ವಿದ್ಯಾರ್ಥಿಗಳ ವಾಹನಗಳ ಓಡಾಟ, ವಿಪರೀತ ವಾಹನಗಳ ಸಂಚಾರವು ಹೆಚ್ಚಾಗಿದ್ದರಿಂದ ಸೇತುವೆ ವಿಸ್ತರಣೆ ಮಾಡುವುದು ಅನಿವಾರ್ಯ ಪರಿಸ್ಥಿತಿಯಾಗಿದೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು, ಸದಸ್ಯರು ವಾರ್ಡಿನ ಅಭಿವೃದ್ಧಿಗಾಗಿ ಮುಂದಾಗುತ್ತೀರಾ ಎಂಬುದು ಕಾದು ನೋಡೋಣ.